ದಾಸನಪುರ ಗ್ರಾಮ ಪಂಚಾಯಿತಿಯ ಅಧಿಕಾರ ದರ್ಪ ಆರೋಪ. ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬಾರದ ಅಧಿಕಾರಿ ವಿರುದ್ಧ ಜನರ ಆಕ್ರೋಶ. ಕೆಲಸ ಮಾಡಿಕೊಡದ ಅಧಿಕಾರಿಗೆ ಕಚೇರಿಯಲ್ಲಿ ಸಾರ್ವಜನಿಕರಿಂದ ಪಂಚಾಯಿತಿ ಅಧಿಕಾರಿಗೆ ಕ್ಲಾಸ್. ಈ ಖಾತಾ ಮಾಡುವ ಸಲುವಾಗಿ ಸಾರ್ವಜನಿಕರಿಂದ ಗಲಾಟೆ. ಸಾರ್ವಜನಿಕರು ಕೇಳಿದ ಪ್ರಶ್ನೆಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಪಿಡಿಒ. ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಗ್ರಾಮ ಪಂಚಾಯಿತಿ ಪಿಡಿಒ ಉಷಾ. ಯಲಹಂಕ ಶಾಸಕ ವಿಶ್ವನಾಥ್ ಕ್ಷೇತ್ರದಲ್ಲಿ ಅಧಿಕಾರಿಯ ವರ್ತನೆಗೆ ಜನರ ಆಕ್ರೋಶ.
ಹೊರಡಿ, ಮಾಡ್ಕೊಡ್ತೀನಿ.
ನೀವ್ ಹೇಳ್ದಂಗೆಲ್ಲ ನಾವು ಕೇಳಕ್ಕಾಗಲ್ಲ.
ಮಾಡ್ಕೊಡ್ತೀನಿ, ಹೊರಡಿ.
ಸರಿನಾ? ಇವತ್ತು ಟೈಮಿಂಗ್ಸ್ ಐತೆ, ನಾಳೆ
ಕೊಡಿಗೆ ಡೇಟ್ ಬಂದಿರೋ ಡೇಟ್ ಕೊಡಿ.
ನೀವು ನಿಮ್ ಕೆಲಸ ಏನು ಪ್ರಾಬ್ಲಮ್ ಇಲ್ಲ.
ಎಷ್ಟು ದಿವಸ ಆಗುತ್ತೆ?
ನೀವು ಹೇಳಿ, ನೀವು
ನೀವು ಅದ್ರ ಬಗ್ಗೆ ಟೆನ್ಷನ್ ನೀವು ತಗೊಂಬೇಡ್ರಿ. ನನಗೇನ್ ಕೆಲಸ ಇಲ್ಲ, ನನ್ನ ಹುಡುಗರು ಅವ್ರ ಮೈಂಟೈನ್ ಮಾಡ್ಕೊತಾರೆ.
ಸ್ವಲ್ಪ ಬಂದು
ಸರ್, ಗಲಾಟೆ ಮಾಡಿ.
ನನ್ನ ಖಾತಾ
ಗಲಾಟೆ ಮಾಡಕ್ ಬರ್ದಿಲ್ಲ, ನಮ್ ಕೆಲಸ ಮಾಡ್ಕೊಂಡು ನಾವೇನು ನಮಗೂ ಕೂಲಿ ಐತೆ.
ರೇ ಅಲ್ಲ ರೀ, ಇಂಥ ಬಂದಿರೋ ನಿಮ್ಗೆ ಎಷ್ಟು ದಿವಸ, ಒಂದು ದಿವಸ ಅಲ್ಲ, 2 ದಿವಸ ಅಲ್ಲ, ಎಷ್ಟು ದಿವಸ ಬಂದ್ರೆ ಡೇಟ್ ಕೊಡ್ತೀನಿ ನಿಮಗೆ.
ಏನಕ್ಕೆ ಇರೋದು ನೀವು ಕೆಲಸ ಮಾಡ್ಕೊಳಕಲ್ವಾ ಇರೋದು ನೀವು?
ನಿಮ್ಗೆ ಏನಕ್ಕೆ ವಿಡಿಯೋ ಮಾಡೋದು ಅವ್ರಿಗೆ?
ನೀವು ಮಾಡಿ ಮೇಡಮ್, ನಿಮ್ ಕೆಲಸ ಮಾಡಿ. ಸಾರ್ವಜನಿಕರಿಗೆ ಹಕ್ಕಿದೆ ಮಾಡೋದಿಕ್ಕೆ, ಸಾರ್ವಜನಿಕರಿಗೆ ಹಕ್ಕಿದೆ ಮಾಡೋದಿಕ್ಕೆ. ನೀವು ಕ್ವಶನ್ ಮಾಡೋದಿಲ್ಲ, ಕಂಪ್ಲೇಂಟ್ ಕೊಡ್ತೀರಾ, ಕಂಪ್ಲೇಂಟ್ ಕೊಡಿ. ನಾನು ಸಾರ್ವಜನಿಕವಾಗಿ ನಾನು ಮಾಡ್ತಾ ಇದ್ದೀನಿ. ನಾನು ಸಾರ್ವಜನಿಕವಾಗಿ ನಾನು ಮಾಡ್ತಾ ಇದ್ದೀನಿ.
ನಡೀತಿದೆ, ನಿಮ್ ವಿಡಿಯೋ ಅವಶ್ಯಕತೆ ಇಲ್ಲ.
ನೀವು ಮಾಡ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ, ನಿಮ್ ಕೆಲಸ ನೀವು ಮಾಡಿ,
ಆಗ್ತಾ ಇದೆ ಸರ್.
ಏನ್ ಬೇಕಾದ್ರೂ
ನಿಮ್ ಕೆಲಸ ನೀವು ಮಾಡಿ.
ವಾಟ್ಸಪ್ಪಲ್ಲಿ 3 ವರ್ಷ ಆಗಿದೆ.
ನೀವು ಅಷ್ಟೇ, ನಿಮ್ ಕೆಲಸ ಏನಿದೆ ಅಷ್ಟೇ
ಸಾರ್ವಜನಿಕವಾಗಿ ಬಂದಿದ್ದೀನಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನೇ ಸರಿ ಇಲ್ವಲ್ಲ.
ಆಯ್ತು, ಅದು ನೀವು ಹೇಳುವಂತ ಅವಶ್ಯಕತೆ ಇಲ್ಲ
ನಾನು ಕೊಡತ್ತ ಕೊಡ್ತೀನಿ ಬಿಡಿ, ನಿಮ್ ಕೆಲಸ ಏನಿದೆ ನೀವು ಮಾಡಿ.
ಸರ್, ಅವಶ್ಯಕತೆ ಇಲ್ಲ.
ನಿಮ್ ಕೆಲಸ ಏನಿದೆ ನೀವು ಮಾಡಿ.
ನೀವು ಮಾಡಿದ್ರೆ ಅವೆಲ್ಲ ಏನು ಮಾಡ್ತಿರ್ಲಿಲ್ಲ ನೀವು.
ಅವ್ರು ಅಲ್ಲಿ ಅಡ್ಡ ಇದ್ದಾರೆ. ನನ್ನ ಕೆಲಸ ನಿಮ್ಮ ಹತ್ರನೇ ಮಾತುಕತೆ ಇರೋದು, ನಿಮ್ಮಲ್ಲೇ ಮಾತುಕತೆ ಇರೋದು. ಬರ್ತೀನಿ, ಅವ್ರನ್ನ ಫಸ್ಟು ಅವ್ರು ಕ್ಲಿಯರ್ ಮಾಡ್ಬಿಟ್ಟು ಆಚೆ ಕಳಿಸಿ ಬಂದು ಮಾತಾಡ್ತೇನೆ.
ನಾನು
ಅವ್ರು ಕ್ಲಿಯರ್ ಮಾಡ್ಬಿಟ್ಟು ಆಚೆ ಕಳಿಸಿ ಬಂದು ಮಾತಾಡ್ತೀನಿ.
ಸರ್, ನೀವು ವಿಡಿಯೋ ಅವಶ್ಯಕತೆ ಇಲ್ಲ.
ಇದು ಒಂದ್ ನಿಮಿಷ ಆಯ್ತು.
ಹೇಳ್ತೀನಿ ಸರ್, ನಿಮ್ದು ಗೋಮಾಳ ಅಂತ RTC ಅಲ್ಲಿ ಬರ್ತದಲ್ಲ, ಹಂಗಾಗಿ ನಾನು ಏಕಾಏಕಿ ಕೊಡಕ್ ಅದಕ್ಕೆ
ಬೇರೆನಾ ಬೇರೆ ಬರ್ಲಿ ಬಾ.
ಒಂದ್ ನಿಮಿಷ, ನೀವು ಅಲ್ಲಿ ಬಂದು ಸ್ಪಾಟ್ ಮಾಜರ್ ಮಾಡಿದ್ರ, ಎಲ್ಲ ಮಾಡಿದ್ರ, ಎಲ್ಲ ನೋಡಿದಾದ್ಮೇಲೆ ಗೋಮಾಳ ಅಂತ ಹೆಂಗ್ ಹೇಳ್ತೀರಾ?
ತಗೊಂಡಿದ್ದೇನೆ, ಮಾಡ್ಕೊಡ್ತೀನಿ.
ಪ್ರಿಂಟ್ ಕಳಿಸ್ರಿ ಇಲ್ವಲ್ಲ ನಿನ್ಗೆ?
ಆಯ್ತಾಯ್ತು,
ಆಯ್ತಾಯ್ತು, ಪ್ರಿಂಟ್ ಕೊಡ್ರಿ, ಕಳಿಸ್ರಿ ಅಲ್ಲಿ.
ಈಗ ಆಗಲ್ಲ, ಕಳಿಸಿಬಿಟ್ಟು ಅಪ್ರೂವಲ್ ಬೇರೆ
ಬೇಡ ಬಿಡಿ, ಏನು ಅದೇ ಮಾಡಿ ಫಸ್ಟ್ ಅದ್ ಮಾಡ್ಬಿಟ್ಟು ಮಾಡಿ, ಅದ್ ಮಾಡ್ಬಿಟ್ಟೆ ಮಾಡಿ, ಬೇಡ ಬೇಡ, ಮಾಡಿ ಅದ್ ಮಾಡ್ಬಿಟ್ಟೆ ಮಾಡಿ ಬೆಳಿಗ್ಗೆ ಅದ್ ಮಾಡೋದಕ್ಕೆ ಬೇಡ ಈಗ.
ಏ ಅದು ಮಾಡ್ರಿ, ಕೊಡ್ರಿ. ನಿಮ್ಗೆ ಹೇಳಕ್ ಅರ್ಥ ಆಗ್ತಾ ಇಲ್ಲ ನಿಮ್ಗೆ. ಲಾಗಿನ್ ಮಾಡ್ರಿ.
ಅದ್ ಮಾಡಿ ಫಸ್ಟ್, ಅದ್ ಮಾಡ್ಬಿಟ್ಟು ಮಾಡಿ. ಅದ್ ಯಾಕೆ ಯಾರು ಮಾಡ್ತೀರಾ?
ಅಲ್ಲಿ ಎಲ್ಲ ಜನ ನೋಡ್ತಾರೆ ಬಿಡ್ರಿ.
ಏನ್ ಇದ್ ಮಾಡ್ಕೊಂಡು ಎಲ್ಲ ಅದ್ ಮಾಡಿ ಫಸ್ಟ್, ಅದ್ ಮಾಡ್ದಕ್ಕ ಬಿಡಲ್ಲ. ಹೇಳೋದಕ್ಕೆ ಏನಕ್ಕೆ ಅದ್ ಮಾಡಿ ನೀವು? ಯಾಕೆ ನೀವು ಎಷ್ಟು ದಿವಸ, ಒಂದ್ ವರ್ಷ ಬೇಕಾ ನಿಮ್ಗೆ?
ಎಷ್ಟ್ ಸಲ ಎಳಿಬೇಕು ಅವ್ರು?
ಸಭೆನಲ್ಲಿ ಆಗಿದೆ.
ಜನ ನೋಡ್ಬೇಕು, ಎಷ್ಟು ಜನ ಎಳಿಬೇಕು?
ಮಾಡಿಲ್ಲ ಅಂತಂದ್ರೆ ಬೇರೆ
ಎಷ್ಟು ಜನ ಎಳಿಬೇಕು ಹೇಳ್ರಿ?
ಮಾಡ್ಕೊಡೋಣ, ಮಾಡ್ಕೊಡೋಣ,
ಮಾಡ್ರಿ ಎದ್ದು. ದಯವಿಟ್ಟು ಇದ್ರ ಬಗ್ಗೆ ಮಾಡ್ಲೇಬೇಕು.
ಮಾಡೋದ್ ಕಡೆ.
ಬರ್ರಿ, ಎದ್ದೋಗಿ, ಬೇಡ.
ಮಾಡ್ಕೊಡ್ತೀನಿ.
ಯಾವಾಗ ಪಬ್ಲಿಕ್ ಅಕ್ಕ.
ಒಂದ್ ವರ್ಷ ಬೇಕಾ? ಈಗ 2020.
ಮೀಟಿಂಗ್ ಅಲ್ಲಿ
ಆಯ್ತು, 25, 26 ಕೊಡ್ತೀರಾ?
12:30 ಕೊಟ್ಟಿರೋದು ನೀವು ಟೈಮಿಂಗ್ಸು.
26 ಕೊಡ್ತೀರಾ ನಮ್ಗೆ?
12:30 ಕೊಟ್ಟಿರೋದು ನೀವು. ಬನ್ನಿ, ಪ್ರಿಂಟ್ ಮಾಡ್ಕೊಡ್ ಬರ್ರಿ ಇಲ್ಲಿ.
ಈಗ ಆಗಲ್ಲ ರೀ, ಅದು ನನ್ನ ಲಾಗಿನ್.
ಏನಕ್ಕಾಗಲ್ಲ? ನಿಮ್ ಲಾಗಿನಲ್ಲಿ ಬರ್ರಿ, ಚೆಕ್ ಮಾಡೋಣ. ಎದ್ದೋಳ್ರಿ ಮ್ಯಾಕೆ.
ಚೆಕ್ ಮಾಡೋಣ ಸರ್ ಇವಾಗ.
ಎದ್ದೋಳ್ರಿ, ಏನಕ್ಕಾಗಲ್ಲ?
ನಾನು ಶುಕ್ರವಾರ ಸಾಯಂಕಾಲ ಒಳಗೆ ಕೊಡ್ತೀನಿ.
ಇವತ್ತು ಪ್ರಿಂಟ್ ಕೊಡಕ್ಕೆ ಟೈಮಿಂಗ್ಸ್ ಆಗೈತಿ, ಎಲ್ಲ ಆಗೈತೆ. ಪ್ರಿಂಟ್ ಕೊಡಕ್ಕೆ ಏನಕ್ಕೆ? ಏನಕ್ಕಾಗಲ್ಲ? ಏನಕ್ಕಾಗಲ್ಲ?
ಆಗ್ತಾ ಇಲ್ಲ.
ಏನಕ್ಕಾಗಲ್ಲ ರೀ?
ಆಗಲ್ಲ ಸರ್.
ಏನಕ್ಕಾಗಲ್ಲ?
ನಾನ್ ಕೊಡ್ತೀನಿ.
ಏನಕ್ಕಾಗ ಕೆಲಸ ಮಾಡಲ್ಲ ಅಂದ್ರೆ ಮೀಟಿಂಗು ಮಾಡಬೇಡ್ರಿ ಬಿಡ್ರಿ.
ಅಷ್ಟೇ, ಮಾಡ್ಕೊಡ್ತೀನಿ.
ಮೀಟಿಂಗ್ ಮಾಡಬೇಡ ಬಿಡ್ರಿ.
ಸರ್, ಮಾಡ್ಕೊಡ್ತೀನಿ.
ಮಾಡಬೇಡ ಬಿಡ್ರಿ, ಮೀಟಿಂಗ್ ಮಾಡಬೇಡ್ರಿ.
ಇವತ್ತು ಆಗಲ್ಲ ಸರ್. ನಾನ್ ಮಾಡ್ಕೊಡ್ತೀನಿ.
ಏನಕ್ಕಾಗಲ್ಲ?
ನಾನ್ ಟೈಮ್ ನಾನು ಹೇಳಿದ್ದೀನಿ.
ಏನಕ್ಕಾಗಲ್ಲ? ಏನಕ್ಕಾಗಲ್ಲ? ಏನಕ್ಕಾಗಲ್ಲ?
ಎಲ್ಲ ಮಾತಾಡಿದ್ವಿ. ನಿಮ್ಮ ದಿವ್ಸ ಅದೇ ಕೆಲಸ. ನಮ್ಗೆ ಕೂಲಿ ಕೊಡ್ತೀರಾ ನನಗೆ ನೀವು? ನಾವು ಕೂಲಿ ಮಾಡ್ಕೊಂಡು ಕೂಲಿ ಕೊಡ್ತೀರಾ ನೀವು?
ಏನಕ್ಕಾಗಲ್ಲ?
ಕೂಲಿ ಕೊಡ್ತೀರಾ? ಅವ್ರು ವಯಸ್ಸು ವಯಸ್ಸು ಅವ್ರ ವಯಸ್ಸು ಬೆಲೆ ಕೊಡೋದು ಕಲ್ತ್ಕೊಳ್ಳಿ.
ಏನಕ್ಕಾಗಲ್ಲ?
ಹಾ?
ಏನಕ್ಕಾಗಲ್ಲ? ಏನಕ್ಕಾಗಲ್ಲ? ಏನಕ್ಕೆ ಇವತ್ತು ಕತೆ ಪ್ರಿಂಟ್ ಕೊಡಲ್ಲ?
ಸರ್, ನೀವು ಲಾಗಿನ್ ಹೋಗಿ.
ಏನಕ್ಕಾಗಲ್ಲ? ಯಾರೇ ನಾನು ನೀವ್ ಕೊಡ್ರಿ, ನೀವು ಮೂವ್ ಮಾಡ್ರಿ.
ನೀವು ಮಾಡ್ದಾರ ಇದ್ರೆ ಹೆಂಗ್ ಹೋಗ್ತದೆ ಇವಾಗ ನಿಮ್ಗೆ? ನೀವು ಮಾಡ್ದಾರ ಈಗೆಲ್ಲ ಇವಾಗ ನಿಮ್ಗೆ.
ನೀವು ಮೂವ್ ಮಾಡ್ರಿ, ಎದ್ದೊಳ್ರಿ ಮೇಲೆ. ನೀವು ಮೂವ್ ಮಾಡ್ರಿ, ಎದ್ದೊಳ್ರಿ ಮೇಲೆ. ಏ, ಇಂಥ ಅಧಿಕಾರಿ ನಾನು ನೋಡೇ ಇಲ್ಲ. ಯಾರ ಅಪ್ಪನ ಆಸ್ತಿನೂ ಅಲ್ಲ ಇದು, ಸಾರ್ವಜನಿಕ ಕೆಲಸ ಮಾಡ್ಕೊಳಕ್ಕಿರೋದು. ಎಷ್ಟ್ ಸಲ ಹೇಳ್ತಾ ಇದೀನಿ, ಏನು ಗೊತ್ತಿಲ್ಲ ಕೂತಿದ್ರಾ? ಎದ್ದೊಳ್ರಿ, ಮೂವ್ ಮಾಡ್ರಿ.
ಆಗಲ್ಲ ರೀ.
ಯಾಕಾಗಲ್ಲ?
ಎದೊಳಿ.
ಏನಕ್ಕಾಗಲ್ಲ? ಏನಕ್ಕಾಗಲ್ಲ?
ಸಾವಿರ ಲಾಗಿನ್ ಹೋಗ್ಬೇಕು ಅಲ್ಲಿ.
ಹೋಗ್ ರೇ, ನೀವು ಮೂವ್ ಮಾಡಿದ್ರೆ ಹೋಗೋದು.
ಸರ್.
ಯಾರು ದಡ್ಡ ಮಕ್ಳು ಕೇಳ್ದೆ ಕೇಳ್ಬೇಡ್ರಿ. ನೀವು ಮೂವ್ ಮಾಡಿದ್ರೆ ಇವೆಲ್ಲ ಹೋಗೋದು.
ಆಯ್ತು, ಮಾಡ್ಕೊಡ್ತೀನಿ ರೀ.
ಮಾಡ್ರಿ, ಬರ್ರಿ, ಮಾಡ್ಬರ್ರಿ, ಎದ್ ಬರ್ರಿ. 2 ನಿಮಿಷ ಕೆಲಸ. ದಮ್ಮಿಗೆ ಹೋದ್ರೆ ಇವೆಲ್ಲ ಹಿಂಗ್ ಗೊತ್ತದೆ. ಯಾರಿಗೆ ಹೇಳ್ತಾ ಇದ್ರ ನೀವು ಕತೆಗಳನ್ನ?
ಗಲಾಟೆ ಮಾಡಕ್
ಗಲಾಟೆ ಗಲಾಟೆ
ಗಲಾಟೆ ಮಾಡಕ್ಕಲ್ಲ. ನಾವು ಎಷ್ಟು ವರ್ಷದಿಂದ ತಿರ್ಗ್ತಾ ಇರೋದು? ಒಂದು ವರ್ಷದಿಂದ ತಿರ್ಗ್ತಾ ಗಲಾಟೆ ಮಾಡಕ್ಕ?
ಮೂವ್ ಮಾಡಿ, ಎದ್ದೊಳ್ರಿ. ಎದ್ದೊಳ್ರಿ ಮತ್ತೆ.
ಕೇಳಿ, ಎಲ್ಲ ಬಂದಿದೆ.
ಮೂವ್ ಮಾಡಿ, ಎದ್ದೊಳ್ರಿ. ಮಾಡಿ, ಎದ್ದೊಳ್ರಿ ಮ್ಯಾಕೆ. ಫಸ್ಟ್ ಆಮೇಲೆ ಮಾಡ್ರಿ. 12:30ಗಿರೋದು. ಎದ್ದೊಳ್ರಿ, ದಮ್ ಕೊಡೋದು ಅಷ್ಟೇ ಬಾಕಿ, ಎದ್ದೊಳ್ರಿ ಮ್ಯಾಕೆ.
ಒಂದು ವರ್ಷ ಗ್ರಾಮ ಸಭೆಯಲ್ಲಿ
ತುಂಬಾ ಅಷ್ಟೇ ಬಾಕಿ ಇರೋದು. ಏನಿಲ್ಲ, ಕೊಡೋಕೆ ಏನ್ ಕಷ್ಟ ಇಲ್ಲ ನಿಮ್ಗೆ.
ಎಲ್ಲಾದ್ರಲ್ಲೂ ಮಾಡ್ತೀನಿ. ಇವಾಗ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಷನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ.
ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR Public School, Babanna Layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.